ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದೊಂದು Swift Dzire white board, yellow colour, yellow board ಕಳ್ಸಿಕೊಡಿದ್ರಲ್ಲ?
ಹಾಂ, ಒಂದು ಎಲ್ಲೋ ಬೋರ್ಡ್ ಇದೆ ನೋಡಿ ಸರ್.
ವೈಟ್ ಕಲರ್ ಗಾಡಿ.
ಹೌದು.
ಎಷ್ಟು ಮಾಡಲ್ ಇದು?
Two thousand twenty two.
Twenty two ಮಾಡಲ್ ಇದು?
ಹೌದು ಸರ್.
ಟ್ವೆಂಟಿ ಟೂ ಮಾಡಲ?
Twenty two model.
ಎಲ್ಲೋ ಬರ್ತಾನೆ, yellow board, C N G petrol ಅಂತ ಕಳ್ಸಿಕೊಡಿದ್ರಲ್ಲ?
ಹೌದು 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 two thousand twenty two model.
Twenty two. Owner ಎಷ್ಟಾಗಿದ್ರೆ ಇದು?
ಇದು ಸಿಂಗಲ್ ಓನರ್ ಗಾಡಿ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಎಲ್ಲ ರನ್ನಿಂಗ್ ಇದೆ ಸರ್.
ಟೂರ್ಸಾ ಇದು?
ಹಾ.
ಟೂರ್ಸ್.
ಟೂರಿಸ್ಟ್.
ಟೂರ್ಸ್ ಗಾಡಿ.
ಹಾ.
ಸಿ ಎನ್ ಜಿ ಫಿಟೆಡ್ ಐತೆ ಅಲ್ಲ?
C N G company fitted.
Company fitted ಐತೆ ಅದು?
ಹಾ.
ಓಕೆ ಓಕೆ ಇದು ಓನರ್ ಎಷ್ಟಂದ್ರೆ?
ಫಸ್ಟ್ ಓನರ್ ಗಾಡಿ ಇದು.
ಫಸ್ಟ್ ಓನರ್. ಲೋನ್ ಏನಾರು ಆಯ್ತಾ ಗಾಡಿ?
ಹ್ಮ್ ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಏನಿಲ್ಲ.
ಹಾ.
ಫೀಚರ್ಸ್ ಏನು ಬರ್ತದೆ ಗಾಡಿದು ಇದು?
ಸರ್, ಅದೇ ಪವರ್ ವಿಂಡೋ, ಪವರ್ ಸ್ಟೇರಿಂಗ್.
ಹ್ಮ್
ಅಷ್ಟು ಬರುತ್ತೆ.
ಸಿಸ್ಟಮ್ ಎಲ್ಲ ಬರ್ತದಲ್ಲ?
ಏನ್ sir?
Four and four door ಬರ್ತದೆ ಇದು?
ಹಾ, ಬರುತ್ತೆ.
ಟೂರ್ಸ್ ಗಾಡಿ.
ಹೌದು.
ಎ ಸಿ ಬರ್ತದಲ್ಲ?
ಎ ಸಿ ಇದೆ, ಎಲ್ಲ ಇದೆ ಸರ್.
ಟೈರ್ಗಳನ್ನು?
ಚೆನ್ನಾಗಿದೆ ಸರ್.
ಚೆನ್ನಾಗಿದಾವ?
ಹಾ.
ಒಂದು ಏಯ್ಟಿ ಪರ್ಸೆಂಟ್ ಇದಾವ?
ಇದಾವೆ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಇದು ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಐತೆ. ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
Location Bengaluru sir.
Bengaluru.
ಹಾ.
ಬೆಂಗಳೂರು ಯಾವ ಏರಿಯಾದಲ್ಲಿ ಗಾಡಿ ಇರುತ್ತೆ ಇದು?
ಬೆಂಗಳೂರಿದು ರಾಜ್ಕುಮಾರ್ ಸಮಾಧಿ.
ರಾಜ್ಕುಮಾರ್ ಸಮಾಧಿ ಹತ್ರ ಇದೆಯಾ?
ಹಾ.
ಬೆಂಗಳೂರು.
ಹೌದು.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಇದು ರೇಟ್ ಬಂದ್ಬಿಟ್ಟು ಎಂಟೂವರೆ ಹೇಳ್ತಾ ಇದ್ದಾರೆ.
ಎಂಟೂವರೆ. ಟ್ವೆಂಟಿ ಟೂ ಮಾಡಲಾ?
ಹೌದೌದು.
Twenty two, single owner.
Single number.
Twenty ಎಷ್ಟು? ಎಂಟು?
ಎಂಟೂವರೆ.
ಎಂಟೂವರೆ.
ಹಾ.
ಎಲ್ಲಿವರೆಗೂ ಆಗ್ತದೆ ಗಾಡಿ ಇದು?
ಸರ್, ಎಂಟರ ತನಕ ಆಗ್ಬೋದು.
ಫೈನಲ್ ರೌಂಡ್ ಫಿಗರ್ ಮಾಡ್ತೀರಾ?
ಹಾ, ಎಂಟು.
ಎಂಟರೊಳಗಡೆ ಆಗ್ತದೆ, ಎಂಟು ಫೈನಲ್ ಇದು?
ಎಂಟು ಫೈನಲ್ ಆಗುತ್ತೆ. ನಿಮ್ ಕಡೆ ಬಂದ್ರೆ ಇನ್ನೊಂದು ಐದತ್ತು ಸಾವಿರ ಹೆಚ್ಚು ಕಡಿಮೆ ಮಾಡೋಣ.
ಇನ್ನೊಂದು ಐದು ಸಾವಿರ ಚೆಕ್ ಮಾಡ್ತೀರಾ?
ಅಷ್ಟೇ. ಹ್ಮ್ ಹಾ.
ಅದು ನಮ್ಮ ಕಡೆಯಿಂದ ಬಂದ್ರೆ? ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀನಿ ನಾವು ಗಾಡಿನ.
ಮಾಡಿ ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಹಾಂ.